ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾವು ಕೂಡ ಆರಾಮಿದ್ದೀವಿ ನೋಡ್ರಿ. ಬರ್ರಿ, ಇವತ್ತಿನ ಲಾಗ ಸ್ಟಾರ್ಟ್ ಮಾಡೋಣಂತ. ಇವತ್ತಿನ ಲಾಗ ಸ್ಟಾರ್ಟ್ ಮಾಡೋಕ್ಕಿಂತ ಫಸ್ಟ್ ಟೈಮ್ ನಮ್ಮ ಚಾನಲ್ನ ಯಾರು ಹೊಸದಾಗಿ ನೋಡ್ಕೋತಾ ಇದ್ದೀರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ, ಸಪೋರ್ಟ್ ಮಾಡಿರಿ, ನಮ್ಮ ಚಾನಲ್ಗೆ ಫಾಲೋ ಮಾಡ್ಕೋರಿ. ಬರ್ರಿ, ಇವತ್ತಿನ ಲಾಗ ಸ್ಟಾರ್ಟ್ ಮಾಡೋಣ. ನೋಡ್ರಿ, ಬೆಳಗ್ಗೆ ನಾನು 9:30 ತಾಲಾಗತೈತ್ರಿ. ಇವಾಗ ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ಆಯ್ಜು ಬಂದಾಡ್ರಿ ಊರಿಂದು. ನಮ್ಮ ಆಯಿ ಬಂದಾಡ್ರಿ ನೇನೆ ಹತ್ತಿರ ಊರಿಂದು. ಯಾಕಂದ್ರೆ ನಮ್ಮ ನೆಗಣಿ ಊರಿಗೆ ಹೋಗ್ಯಾಡ್ರಿ. ನಮ್ಮ ಮಾಮಾಗ ಅಡ್ಗೆ ಮಾಡ್ಲಕ್ಕ ನಮ್ಮ ಆಯಿ ಬಂದಾಡ್ರಿ ಅಲ್ಲಿ ಹಿಂದ. ಇವ ರಾಧಿಕಾನು ಅಲ್ಲೇ ಹೋಗ್ಯಾಡ್ರಿ. ರಾಯಣ್ಣ ಸ್ಕೂಲ್ಗೆ ಹೋಗ್ಯಾನ. ಆಮೇಲೆ ಅವ್ರ ಪಪ್ಪನೂ ಕಬ್ಬಿಗೆ ಹೋಗ್ಯಾರ್ರಿ. ನಮ್ಮ ರಚ್ಚು ಮುಕ್ಕೊಂದಾಡ್ರಿ, ಇನ್ನ ಎದ್ದಿಲ್ಲ. ಕೂಲರ್ ಹಚ್ಚಿನ್ರಿ, ಒಂದು ಸ್ವಲ್ಪ ಸೆಕೆ ಐತಂತೇಳಿ. ನೋಡ್ರಿ, ನಾ ಇವಾಗ ನನ್ನ ಎಲ್ಲ ಅಡುಗೆ ಆಗೈತಿ. ನಾ ಬಟ್ಟೆ ಒಗ್ದಿಲ್ಲ, ಬಾಂಡೆ ತಿಕ್ಬೇಕ್ರಿ, ಬಾಂಡೆನೂ ತಿಕ್ಕಿಲ್ಲ. ಈಗ ನಾನು ಇದಕ್ಕೆ ಹೋಗ್ಬೇಕ್ರಿ ನಾ ರಾಸನ್ ತರಕ. ನಮ್ಮ ರಚ್ಚುಗಳ ಪಪ್ಪ ಅವರು ಇದಕ್ಕೆ ಇದು ಇಟ್ಟು ಬಂದಾರ್ರಿ ರಾಸನ್ ಕಾರ್ಡ. ಅದಕ್ಕೆ ನಾ ಹೋಗ್ಬೇಕ್ರಿ ಇನ್ನ ತರ್ಲಕ್ಕ ರಾಸನ. ಬಟ್ ಕೊಟ್ಟು ಕಮ್ಮಿ ಇದು ಆನ್ಲೈನ್ ಬಟ್ ಅದಲ್ರಿ. ಅದಕ್ಕೆ ಬಟ್ಟಿನ ಸಹಿ ಕೊಟ್ಕೆರೆ ಇದು ತೊಗೊಂಬರ್ಬೇಕ್ರಿ ರಾಸನ. ಆಮೇಲೆ ಅವ್ರು ಬರ್ತಾ ಅಂದಾರ್ರಿ, ಏನು ಮಾಡ್ತಾರೇನೋ, ಬಂದ್ರೆ ಅವರು ತೊಗೊಂಬರ್ತಾರ್ರಿ, ನಾನು ಸಹಿ ಕೊಟ್ಟು ಬರ್ತೀನಂತ. ಇವಾಗ ಹೋಗ್ಬೇಕ್ರಿ ಜಸ್ಟ್. ಇನ್ನು ಆಯಿಗಿಲ್ಲಿ ಮುಂದೆ ಕುಂದ್ರಿಸಿ ಹೋಗ್ತೀನಿ ರೀ ನಾನು. ರಚ್ಚುಗ ಇದು ಮಾಡ್ಕೊಂಡು ಹೋಗ್ತೀನಿ ರೀ, ರಚ್ಚುಗೆ ತೊಗೊಂಡು ಹೋಗ್ತೀನಿ ರೀ ಸಂಗಟೆ ಹಂಗೆ. ಇನ್ನು ಪಾಳಿ ಎಷ್ಟದವ ಏನಿಲ್ಲೋ ಹೋಗಿ ನೋಡ್ಬೇಕಾಗ್ತದ್ರಿ, ನಮ್ದು ಎಷ್ಟು ನಂಬರ್ದಾಗ ಅದಂತೇಳಿ. ಇವ್ರು ಬೆಳಗ್ಗೆ ಇಟ್ಟು ಬರೋ ಮತ್ತಿಗೆ 25ನೇ ನಂಬರ್ ಅದ ಅಂತೇಳಿರು. ಇವಾಗೆಲ್ಲ ಕಾರ್ಡ್ ಇಡೋ ಮತ್ತಿಗೆಲ್ಲ ಹಿಂದೆ ಮುಂದೆ ಮಾಡ್ತಾರಲ್ರಿ ಅವರು. ಅದಕ್ಕೆ ನೋಡ್ಕೆರೆ ನೋಡಿ ಮಾಡಿ ತರ್ಬೇಕಾಗ್ತದ್ರಿ, ಎಷ್ಟನೇ ಪಾಳಿ ಅದ ಅಂತೇಳಿ. ನಿನ್ನೆ ಸಂಜೆ ಮಾಡಿ ಇಟ್ಟಾರಂತ್ರಿ, ಮಂದಿ ಜಾಸ್ತಿ, ಅವರು ಹಿಂದೆ ಮುಂದೆ ಮಾಡ್ತಾರ್ರಿ. ಅದಕ್ಕೆ ಇನ್ನೊಂದು ಸ್ವಲ್ಪ ಲೇಟ್ ಮಾಡಿ ಹೋದೆವು ಅಂದ್ರೆ ಎಲ್ಲ ಕಾರ್ಡ್ ಆಗಾನ ನಮ್ದು ಬರ್ತದಲ್ರಿ. ಅದಕ್ಕೆ ಹಂಗೆ ಒಂದು ಸ್ವಲ್ಪ ಬಟ್ಟೆ ಬಾಂಡೆ ತಿಕ್ಬೇಕು ಅನ್ನತ್ತೀನಿ ರೀ, ಏನಾಗ್ತದೇನು. ಆಯಿ ಕೂತಳು ಅಂದ್ರೆ ಆಯಿ ಬಿಟ್ಟು ಜಲ್ದಿ ಹೋಗಿ ಬರ್ತೀನಿ ರೀ ನಾನು. ಇಲ್ಲಿಕಂದ್ರೆ ಕುಂದ್ರಲಿಲ್ಲ ಅಂದ್ರೆ ಬಾಗ್ಲು ಮುಚ್ಕೊಂಡು ಹೋಗ್ತೀನಿ ರೀ. ಆಮೇಲೆ ಅವ್ರ ಪಪ್ಪಾಗ ಫೋನ್ ಮಾಡಿ ಹೇಳ್ತೀನಿ, ತಾನೇ ಬರ್ತಾರೆ ಅವರು, ಬಂದು ಕೆರೆ ತೊಗೊಂಡು ಬರ್ತಾರೆ. ನಮ್ಮ ಶಾದುನ ಹಿಂದೆ ಹೋಗ್ಯಾಳ್ರಿ ಅಲ್ಲಿ ಆಯಿ ಬಲ್ಲಿ, ಆಯಿ ಬಲ್ಲಿ ಕೂಡ್ತೀನಿ ಅಂತೇಳಿ. ಅವ್ರು ಇವತ್ತು ನೀರತ್ತೆಲ್ಲ ತುಂಬಿಟ್ಟು ಮಾಡಿ ಹೋಗ್ಯಾರ ನೋಡ್ರಿ. ಎಲ್ಲ ಕೊಡ್ಕೊಳತ್ತೆಲ್ಲ ತುಂಬ್ಯಾವ, ತುಂಬಿಟ್ಟು ಮಾಡಿ ಹೋಗ್ಬಿಟ್ರೆ. ನೀರಿಗಂತ್ರೂ ಏನು ಇದಿಲ್ಲ ರೀ ಇವಾಗ. ನೀರು ಹಬ್ಸೋದು ತುಂಬ್ಯಾರ. ಆಮೇಲೆ ಕುಡ್ಲ್ಯಾಗ ನಾವು ನಳದ ನೀರು ತರ್ತೀವಿ ರೀ, ಅವನು ತುಂಬಿಟ್ಟು ಹೋಗ್ಯಾರ. ಬರ್ರಿ, ಇವಾಗ ನಾನು ಫಸ್ಟ್ ಹೋಗಿ ಆಯಿ ಕರ್ಕೊಂಬಂದು ಮಾಡಿ ಇಲ್ಲಿ ಕುಂದ್ರಿಸಿ ರಾಸನ್ ಹೋಗಿ ನೋಡಿ ಬರ್ತೇನೆ ರೀ. ಅವರು ಆಯ್ನು ದೌಂತಿಗೆ ಹೋತಾಳಲ್ರಿ, ಅದಕ್ಕೆ ಆಯಿ ಹೋಗ್ಬೇಕಂದ್ರೆ ಊಟ ಮಾಡ್ಬೇಕ್ರಿ, ಆಯಿ ಬುತ್ತಿ ಕಟ್ಕೋಬೇಕು, ಲೇಟ್ ಆತದ್ರಿ. ನಾವು ಹೋಗಿ ನೋಡಿ ಬರದ್ರ ಕೆಲ ಆಕಿಂದ ಆಕಿಂದ ದೌಂತಿ ಮಾಡ್ಕೋತಾಳ. ಅದ್ರ ಕಲೆಗೆ ಆಯಿ ಕುಂದ್ರಿಸಿ ಹೋಗ್ತೀನಿ ರೀ ನಾನು. ಅಲ್ಲಿ ಹೋಗೋಣ, ಇನ್ನು ಏನೇನು ಆಗ್ತದೇನ್ರಿ, ಏನು ಕಾರ್ಡ್ ಇದು ಐತಿಲ್ರಿ. ಯಾಕಂದ್ರೆ ಒಂದು ಸಲ ಸರ್ವರ್ ಬರ್ತದೆ, ಒಂದೊಂದು ಸಲ ಬರಲ್ಲಲ್ರಿ. ಅದಕ್ಕಲೆಗೆ ಹೋಗಿ ನೋಡಿ ಬರ್ಬೇಕ್ರಿ. ಇವಾಗ ನೋಡ್ರಿ, ರಾಸನ್ ತೊಳತೇವ್ ನೋಡ್ರಿ ನಾವು. ಅವ್ರ ಪಪ್ಪ ಬಂದಿರಲ್ರಿ, ಅವ್ರ ರಚ್ಚು ಎಲ್ಲಿ ಬಿಡಲ್ಗ್ಯಾಳ್ರಿ ಅವ್ರ ಪಪ್ಪಾಗ. ಹೋಗೋಣ ಕಾಯಿ ಜೊತೆ ಬೀಳತ್ತಾಳ. ಯಾಕಂದ್ರೆ ಅವರು ರಾಸನ್ ತೊಗೋಬೇಕಂತ ಮುಂದೆ ನಡ್ದಾರಿ. ಒಂದು ನಾಲ್ಕೈದು ಜನ ಇದ್ರಿ ನಮ್ಕಿಂತ ಮುಂದೆ. ಅವ್ರು ತೊಗೋತನ ಅವ್ರು ನಿಂತಿರಿ, ಅವ್ರಿಗೆ ಎಲ್ಲಿ ಬಿಡಲ್ಗ, ನಾ ಎಷ್ಟು ಹಿಡ್ಕೋತೀನಿ ಅಷ್ಟೆಷ್ಟು ಮುಂದೆ ಓಡ್ಲಾಗತ್ತಳ್ರಿ ಆಕೆ ಅಂತರು. ನಮ್ಮ ಶಾದು ಮನೆಯಂದು ಹಾಗೆ ಮೊಸರಿನ ಪ್ಯಾಕೆಟ್ ತೊಗೊಂಡೇ ಬಂದಾಳ್ರಿ ಸಂಗಟ ಕುಡ್ಕೋತು. ಸೊ ಭಾಳ ಅಂದ್ರೆ ಭಾಳ ಭಾಳ ತನ ನಿಂತೇವ್ರಿ ನಾವಂತೂ. ಬಂದು ಕೆರೆ ಒಂದು ಸ್ವಲ್ಪ ಲೇಟ್ ಆಯಿತು.
ಅವ್ರಿಗೆ ಫೋನ್ ಹಚ್ಚನ ಅವರು ಬಂದರು, ಇನ್ನೂ ತಡ ಅದ ಅಂತ ಹೇಳಿದ್ರು. ನೋಡ್ರಿ ನಾ ಎಷ್ಟು ಜನ ಅದಾರ ಅಂತೇಳಿ. ಕಾಡಂತೂ ಏನಿಲ್ಲ ಅಂದರೂ ಒಂದು 50-60 ಕಾಡು ಅದಾವ್ರಿ, ಇನ್ನ ಅಷ್ಟು ಕಾಡು ಅದಾವು. ಇವಾಗ ಒಂದು 60-50 ಆಗ್ಯಾವ ರೀ. ಇವಾಗ ಅವರು ರಚ್ಚು ಭಾಳ ಇದು ಮಾಡ್ತಾರೆ ಅಂತೇಳಿ ರಚ್ಚುಗ ಅವ್ರ ಕೈ ಕೊಟ್ಟು ನಾ ರಾಸನ್ ತೊಳತ್ತೀನಿ ನೋಡ್ರಿ. ಯಾಕಂದ್ರೆ ನಾನು ಬಂದು ನಿಂದ್ರಲ್ಲಿ ಹೋಗೋಣ ಹೋಗೋಣ ಅವ್ರ ಪಪ್ಪಾಗೆ ಹಿಡ್ಲಿಗೆ ತಿಳಕಿ. ರಾಸನ ನಮಗೊಂದು 12 ಕಿಲೋ ಬರ್ತಾವೆ ರೀ. 8 ಕಿಲೋ ಅಕ್ಕಿ, ಆಮೇಲೆ 6 ಕಿಲೋ ಜೋಳ ಬರ್ತಾವೆ ನೋಡ್ರಿ ಫ್ರೆಂಡ್ಸ. ಜಸ್ಟ್ ಇನ್ನಾಗ ಬಂದು ರಾಸನ್ನ ತಲೆ ಒಳಗೆ ಇಟ್ಟಿವ್ರಿ, ಪಲಂಗ್ ಬುಡಕ್ಕೆ ಇಟ್ಟಿವಿ ನೋಡ್ರಿ. ಅಲ್ಲಿ ನಮ್ಮ ಶಾದನು ನೋಡ್ರಿ ಬರ್ನ ಮೈ ತಗೊಂಡ್ರು, ತಗೊಂಡು ಕೆರೆ ಬೇರೆ ಯಾರು ಹಾಕೊಂಡಿತ್ತಾಳ್ರಿ. ಹಾಯ್ ಮಾಡ್ರಚ್ಚು. ಹಾಯ್ ಅಲ್ಲ, ಹಾಯ್ ಅನ್ಬೇಕು. ಹಾಯ್ ಮಾಡು, ಹಾಯ್ ಮಾಡ್ಬೇಕು, ಹಿಂಗೆ ಮಾಡಬೇಕು. ನಮ್ಮ ಶಾದ ಹಾಯ್ ಮಾಡ್ತಾಳ್ರಿ, ಆಕಿ ಹಾಯ್ ಮಾಡ್ತಾಳ್ರಿ. ಬಂದು ಕೆರೆ ಇವಾಗ ಕೂತೀವಿ ನೋಡ್ರಿ. ಅವ್ರ ಪಪ್ಪನ ಹೋದ್ರು ನಮಗೆ ತಂದು ಬಿಟ್ಟು ಕೆರೆ. ಅವರು ಬಂದು ಕೆರೆ ಇದು ಮಾಡಿರಲ್ರಿ. ಅಲ್ಲಿ ನನ್ನ ಸೈ ಬರಲಿಲ್ಲ, ಅವ್ರು ಸೈ ಕೊಟ್ಟು ಕೆರೆ ತರ್ಬೇಕಂದಿರಿ ಅವರು. ಯಾಕಂದ್ರೆ ಚೀಲ ಇರ್ತಾವಲ್ರಿ, ಇವರಿಗೆ ಚೀಲ ಹೆಂಗೆ ಹೊತ್ಕೊಂಬರೋದಂತೇಳಿ ಅವ್ರು ಬಂದಿರ್ರಿ. ಅಲ್ಲಿದ್ದು ಕಬ್ಬು ಕಡೆದು ಬಿಟ್ಟು ಕೆರೆ ತಂದು ಮಾಡಿ ಇನ್ನಾಗೆ ಇಟ್ಟು ಹೋದ್ರಿ ಅವರು. ನಾವು ಇನ್ನಾಗೆ ಜಸ್ಟ್ ಕೂತೀವಿ ನೋಡ್ರಿ. ಬರ್ರಿ ಇವಾಗ ಊಟ ಮಾಡಬೇಕು, ಆಮೇಲೆ ಬಟ್ಟೆ ಒಗಿಬೇಕು. ಬಾಂಡ್ಯ ಕಸ ಅದ ರೀ ನಮ್ಮದು. ಯಾಕಂದ್ರೆ ಏನು ಮಾಡ್ಲಾರ ಹಾಗೆ ಹೋಗಿದ್ರಿ. ನಮ್ಮದು ಇದು ಬಂದಿತ್ತು, ನನ್ನ ಕಾಡ ಪಾಳಿ ಬಂದಿತ್ತು ಅಂತ ಹೇಳಿದ್ರು, ಅದಕ್ಕೆ ಹಂಗೆ ಹೋಗಿದ್ದೆವು. ಅಲ್ಲಿ ಹೋದ ಬಳಿಕ ಅವರು ಸರ್ವರ್ ಬರ್ಲಾಗ್ಯದ, ಇನ್ನೂ ಹಿಂದದ ಹಂಗೆ ಹಿಂಗೆ ಅನ್ಕೋತ ನಿಂತ್ರಿ. ಅಲ್ಲಿ ಒಂದು ತಾಸು ತನಕ ನಿಂತು ನಿಂತ ಬಳಿಕ ಇವ್ರ ಪಪ್ಪ ಬಂದ ಬಳಿಕ ಆಮೇಲೆ ಒಂದು ಸ್ವಲ್ಪ ಸರ್ವರ್ ಹೋಗ್ಯದಂತ ಹೋಗಿರು. ಮತ್ತು ಬರ್ನ ಸರ್ವರ್ ಬತ್ರಿ. ಆಮೇಲೆ ಪಟ ಪಟ ಆಗೋಣ ಎಲ್ಲ ಸಹಿ ಕೊಟ್ಟು ಮಾಡಿ ರಾಸನ್ ತೊಗೊಂಬಂದೆ ನೋಡ್ರಿ. ಬರ್ರಿ ಇವಾಗ ಒಟ್ಟು ಕೆಲಸ ಮಾಡಬೇಕು, ಇನ್ನು ಊಟ ಮಾಡಬೇಕು. ಊಟ ಮಾಡ್ಕ್ಯಾರೆ ನಾನು ಇವಾಗ ಬಟ್ಟೆ ಬಾಂಡ್ಯ ಕಸ ಮುಸ್ರೆ ಎಲ್ಲ ಮಾಡ್ಬೇಕು ನೋಡ್ರಿ ಫ್ರೆಂಡ್ಸ. ಇವಾಗ ಚಂಜಳಿಗೆ ಕಟ್ಟಿಗೆ ಕಡ್ಲಿಕ್ಕೆ ನಡ್ದೀವಿ ನೋಡ್ರಿ. ನಮ್ಮ ಮನೆಯಿಂದ ಕಟ್ಟಿಗೆ ಗೋಳೆ ಹಾಕೀವ್ರಿ. ನಾನು ನೋಡ್ರಿ ನಮ್ಮ ರಚ್ಚು ಹೊಂಟ್ರ ನೋಡ್ರಿ, ಹ್ಯಾಂಗೆ ಹೊಂಟಾಳ ನೋಡ್ರಿ. ಶಾದು ಮುಂದಾಡ್ರಿ ಈಕಿ, ನನಗಿಂತ ಮುಂದಾಗ್ಯಾಡ್ರಿ ಕಟ್ಟಿಗೆ ಕಡ್ಲಿಕ್ಕೆ. ಶಾದು ತಂಗಿ ತೊಂದು ಅಲ್ಲೇ ನಿಂದ್ರು, ಇಲ್ಲಿ ಮುಳ್ಳವ, ಇಲ್ಲಿ ಮ್ಯಾಲ ಬರಬೇಡ, ಮುಳ್ಳದವು. ಹಾಂ ಚುಂಕ್ತು ಫ್ರೆಂಡ್ಸ. ಇವು ನಮ್ಮ ಕಟ್ಟಿಗೆ ರೀ. ಅಲ್ಲಿ ಮ್ಯಾಲ ಇದ್ದೀವಿ ನಮ್ಮ ನೆಗಣಿ ಹೂವು ರೀ. ಅವ್ರು ಇಲ್ರಿ ಊರಾಗ, ಎಲ್ಲ ಕಡೆ ಮುಳ್ಳು ಹಚ್ಚಿ ಮಾಡಿ ಹೋಗ್ಯಾರ. ಸೊ ಇವಾಗ ಇವೇ ನಾ ಒಂದು ಐದು ನಾಲ್ಕು ಕಡ್ಕೋತೀನಿ ರೀ. ಇವಾಗ ನಾಲ್ಕು ಒಂದು ಐದು ಆರು ಕಟ್ಕೊಂಡ್ ಕೆರೆ ಹೋಗ್ಬಿಡ್ತೀನಿ ರೀ. ಜಾಸ್ತಿ ಕಡಿಯೋದಾಗಲ್ಲ ರೀ ನನಗನು. ಸೊ ಸಂಗಡ ಕೊಡ್ಲಿನೂ ತೊಗೊಂಬಂದೀನಿ ರೀ. ಇವಾಗ ಕಡಿಗೆ ಕಡಿಬೇಕಂತೇಳಿ ನಾ ಬ್ಯಾಡ ಅಂದ್ರೆ ಭೀ ನೋಡ್ರಿ ನಮ್ಮ ರಚ್ಚು ಬಂದು ನೋಡ್ರಿ ದಿಗಿ. ಫ್ರೆಂಡ್ಸ ಇಷ್ಟು ಕಟ್ಟಿಗೆ ಹೊಡ್ಕೊಂಡು ನಡ್ದೀವಿ ನೋಡ್ರಿ. ಕೊಡ್ಲಿ ನಮ್ಮ ಶಾದು ಇದಾವ್ರಿ. ನಮ್ಮ ರಚ್ಚು ನೋಡ್ರಿ ಅಲ್ಲಿ ಆಡ್ಲತ್ತಾಳ್ರಿ ಆಕಿನು. ಏ ರಚ್ಚು ಬಾ, ಹಿಂದೆ ಬಾರ್ಯ ಬರ್ತದ ಬರ್ಲಾಗ್ಯಾಡ್ರಿ ಆಡ್ಲಾಗತ್ತ. ನನಗೆ ಇಷ್ಟು ಕಟ್ಗೆ ಹೊಡೆದ್ರ ದಮ್ ಬತ್ರಿ. ಇವಾಗ ನೋಡ್ರಿ ಸಂಜೆ ಕಡೆಗೆ ನಾವು ಕಟ್ಟಿಗೆ ಹೊಡ್ಕೊಂಬಂದು ಮಾಡಿ ತಲೆ ತಿಕ್ಕೊಂಡಿದ್ದೇವಲ್ರಿ. ಮಾರಿ ತಗೊಂಡೇವು, ಕೈಕಾಲು ಮಾರಿ, ನಮ್ಮ ಶಾದನು ಕೈಕಾಲು ಮಾರಿ ತಗೊಂಡು ನೋಡ್ರಿ. ನೋಡ್ರಿ ಹಾಯ್ ಮಾಡತ್ತಾರ ಎಲ್ಲರಿಗೂ. ನಮ್ಮ ರಚ್ಚು ಹೊರಗೆ ಆಡತ್ತಾಳ್ರಿ. ಇವಾಗ ರಾಯಣ್ ಬರೋ ಟೈಮ್ನು ಆಗೈತ್ರಿ. ಯಾವಾಗ ಬರ್ತಾನೆ ಅವನು. ಬಂದ ಬಳಕ ನೀನು ಆಮೇಲೆ ಇದು ಮಾಡ್ಬೇಕ್ರಿ. ರಾಯಣ್ ಬಂದನ?
ಬಂದನತ್ರಿ ರಾಯಣ್ಣು, ಆಗಳ ಬಂದನ್ರಿ ಅವನು. ಬಂದಿದ್ದು ನಾನು ನೋಡಿಲ್ಲ. ಹೊರಗೆ ಹೋಗ್ಯಾನತ್ರಿ ಅವ್ರ ದೋಸ್ತರು ಕೂಡ ಆಡ್ಕೋತು. ಇವಾಗ ಸಂಜೆ ಅಡುಗೆ ಏನು ಮಾಡ್ಬೇಕಂತೇಳಿ ನಾವು ನೋಡ್ಬೇಕ್ರಿ. ಇನ್ನು ಸಂಜೆ ಅಡುಗೆ ಮಾಡಿಲ್ಲ, ಏನ್ರ ಮಾಡ್ಬೇಕ್ರಿ. ಅನ್ನ ಉಳ್ದೈತ್ರಿ, ಇನ್ನು ಸಾರು ಗೀರು ಏನ್ರ ಮಾಡಬೇಕು. ಅವ್ರ ಪಪ್ಪ ನೀವೇ ಜಲ್ದಿ ಬರ್ತಾ ಅಂದಾರ್ರಿ. ಅವ್ರು ಬರತನ ನೋಡ್ತೇವ್ರಿ, ನೋಡ್ಕೆರೆ ಏನ್ರ ಮಾಡ್ತೀವ್ರಿ. ನಮ್ಮ ರಚ್ಚರು ಬಂದಳ್ರಿ, ಆಕಿನೂ ಏನೋ ತೊಗೊಂಬಂದಳು. ಏನು ರಚ್ಚ ಇದು? ಏನದ? ಏನು ಬುಟ್ಟಿ? ಬುಟ್ಟಿ ತಂದಾಳ್ರಿ ಆಕಿ ಆಡ್ಲಕತ್ತೇಳಿ ರೀ. ನನ್ನ ಸಂಜಿಕ ಇದು ಮಾಡ್ಬೇಕನ್ನತ್ತೀನಿ ರೀ ಅಡುಗೆ. ಸೊ ನೋಡ್ರಿ, ಇವಾಗ ಇದ್ರಾಗ ಏನದ ಅನ್ಕೋಬೋದು ನೀವು. ಸೊ ಅವಲಕ್ಕಿ ಅಂತೂ ಅಲ್ರಿ ಇದು, ಅನ್ನ ಅದ ನೋಡ್ರಿ ಇದು. ಬೆಳಗ್ಗೆದು ಒಂದು ಪರತ್ ಅನ್ನ ಉಳ್ದೈತಿ. ಅದಕ್ಕೆ ನಾ ಇದಕ್ಕೆ ಪಾಣೆ ಹೊಡೆದು ಟೊಮೆಟೊ ರೈಸ್ ಮಾಡ್ಬೇಕನ್ನತ್ತೀನಿ ರೀ. ನೋಡ್ರಿ, ಇಲ್ಲಿ ನಾನು ಟೊಮೆಟೊ ರೈಸ್ ಮಾಡಕ್ಕೆ ನೋಡ್ರಿ ಒಂದು ಎರಡು, ಎರಡು, ಎರಡೂವರೆ ಟೊಮೆಟೊ ಹೊಳ್ಕೊಂಡೀನಿ ರೀ, ಸಣ್ಣ ಸಣ್ಣ ಎರಡಿದ್ದು. ಆಮೇಲೆ ಒಂದು ಎರಡು ಈರುಳ್ಳಿ ಹೊಳ್ಕೊಂಡೀನಿ ರೀ ಸಣ್ಣ. ಆಮೇಲೆ ಒಂದು ನಾಲ್ಕೇ ನಾಲ್ಕು ಮೆಣ್ಸಿನ್ಕಾಯಿ ತೊಗೊಂಡೀನಿ ರೀ. ಅವಕ್ಕೆ ಈ ರೀತಿ ಕಟ್ ಮಾಡ್ಕೊಂಡೀನಿ ನೋಡ್ರಿ ನಾನು. ಈ ರೀತಿ ಕಟ್ ಮಾಡ್ಕೊಂಡೀನಿ. ಆಮೇಲೆ ಒಂದು ಅರ್ಧ ನಿಂಬಿಕೆ ಹೋಳು ತೊಗೊಂಡಿನಿ. ಆಮೇಲೆ ಒಂದು ಚಮಚದಾಗ ಒಂದು ಸ್ಪೂನ್ದಷ್ಟು ಇದು ತೊಗೊಂಡಿನಿ ನೋಡ್ರಿ, ಬೆಳ್ಳುಳ್ಳಿ ಪೇಸ್ಟ. ಆಮೇಲೆ ಇದಕ್ಕೆ ಕೊತ್ತಂಬರಿ ನೋಡ್ರಿ, ಕೊತ್ತಂಬರಿ ಒಂದು ಬಟ್ಲಾದಾಗ ಕಟ್ ಮಾಡಿ ಇಟ್ಕೊಂಡಿನಿ. ಆಮೇಲೆ ಒಂದ್ರದಾಗ ಗರಂ ಮಸಾಲ ತೊಗೊಂಡಿನಿ ರೀ. ಸೊ ಇವಾಗ ಬರ್ರಿ, ಸ್ಪೆಷಲಾಗಿ ನಾನು ಇದು ಮಾಡ್ತೀನಿ, ಟೊಮೆಟೊ ರೈಸ. ಸೊ ನಮ್ಮ ಹಳ್ಳಿ ಕಡೆ ಹೆಂಗೆ ಮಾಡ್ತೀವಿ ಅಂತ ಹೇಳಿ ಟೊಮೆಟೊ ರೈಸ ತೋರಿಸ್ತೀನತ್ರಿ ನಿಮ್ಗೆ. ನೋಡ್ರಿ, ನಮ್ಮ ರಚ್ಚು ಏನು ಮಾಡ್ತಾಳೆ, ನನ್ನ ಕೈ ಕೈಯಾಗ ಅಡುಗೆ ಮಾಡಕ್ಕೆ ಬರ್ತಾಳ್ರಿ ಆಕಿನು. ಸ್ಪೂನ್ ತೊಗೊಂಡು ಇದು ಮಾಡೋದು ಚೆಲ್ಲೋದು ಮಾಡ್ತಾಳ್ರಿ ಆಕಿ. ಚೆಲ್ತದ ರಚ್ಚು, ಅಡುಗೆ ಮಾಡೋಣ, ಅಡುಗೆ ಮಾಡೋಣ, ಅಡುಗೆ ಮಾಡೋಣ. ನೋಡ್ರಿ ಹ್ಯಾಂಗೆ ಜಿಗಿತಾಳ್ರಿ ಒಳಗೆ ಬಾಲ ಜಿಗ್ದಂಗೆ. ಒಟ್ಟ ನಂಗೆ ಅಡುಗೆನೇ ಮಾಡಿಸ್ಕೊಡಂಗಿಲ್ಲ ರೀ ಇಲ್ಲ, ಒಟ್ಟು ಚೆಲ್ಲತನ ಇದು ಮಾಡಂಗಿಲ್ಲ. ದಮ್ ಇಡಿ, ಇಲ್ಲಿ ಕಡೆಗೆ ಹಾಕೊಡ್ತೀನಿ ದಮ್ ನಿನಗೆ. ಹಾಂ, ಇಲ್ಲಿ ಹಾಕ್ಲಿ. ಹಾಂ, ತಗೋ ಹೋಗು. ಸರಿ ಹೋಗಿ ಹೇಳು, ಹೋಗು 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 ಹೋಗ ಕಡೆ. ಕೊಡತನ ಬಿಡ್ಲಿಲ್ಲ ನೋಡ್ರಿ, ತೊಗೊಂಡೇ ಹೋದಳು. <laughs> ಹೋಗ ಕಡೆ, ಇಲ್ಲಿ ಬರಬೇಡ ಹೋಗು. ಇವತ್ತು ನಾ ಅಡುಗೆ ಮಾಡ್ತೀನಿ, ಇವಾಗ ಅಡುಗೆ ಮಾಡಲಿ. ಹಾಂ ಹೋಗು. ನಮ್ಮ ಶಾದ ನೋಡ್ರಿ ಅಲ್ಲಿ ಕೂತಾಳ. ನಮ್ಮ ರಾಣ ಹೊರಗೆ ಬರ್ಲಾಗತ್ತನ್ರಿ. ಸೊ ಬರ್ರಿ ಇವಾಗ ಸ್ಪೆಷಲಾಗಿ ಟೊಮೆಟೊ ರೈಸ್ ಮಾಡೋಣಂತ. ಇವಾಗ ಫಸ್ಟ್ ನಾನು ಬೋಗೋಣಿ ಇಟ್ಕೊಂಡೀನಿ ರೀ, ಬೋಗೋಣಿ ಕಾಯಕ್ಕೆ ಇಟ್ಟೀನಿ. ಸೊ ಇವಾಗ ಬೋಗೋಣಿ ಕಾಯ್ದದ್ರಿ, ಅವಾಗೆ ನಾನು ಇಟ್ಕೊಂಡಿದ್ದ ಒಂದು ಸ್ವಲ್ಪ ಗರಂ ಆಲೆ ಅಂತೇಳಿ ನೀರಿದ್ದಿರಿ ಒಳಗೆ. ಸೊ ಇದಕ್ಕೆ ಇವಾಗ ನೋಡ್ರಿ, ನಾವು ನೀರು ಹಾಕಂಗಿಲ್ಲಲ್ರಿ ಟೊಮೆಟೊ ರೈಸ್ಗೆ. ಸೊ ಕುದಿಸಿದ ಅನ್ನ ಅದಲ್ರಿ ಅದು, ಅದಕ್ಕಲಾಗಿ ಒಂದು ಸ್ವಲ್ಪ ಜಾಸ್ತಿ ಎಣ್ಣೆ ಹಾಕೊಳಕತ್ತೀನಿ. ಯಾಕಂದ್ರೆ ಅದು ಕುದಿಸಿದ ಅದಲ್ರಿ ಎಣ್ಣೆ, ಅದಕ್ಕಲಾಗಿ ಜಾಸ್ತಿ ನೀರು ಇದು ಎಣ್ಣೆ ಹಾಕೊಂಡಿ ನೋಡ್ರಿ ಒಂದು ಸ್ವಲ್ಪ, ಒಂದು ಎರಡು ಅಥವಾ ಮೂರು ಮಾಪಿನಷ್ಟು. ಇದಕ್ಕೆ ಇವಾಗ ಎಣ್ಣೆ ಗರಂ ಆಗೈತ್ರಿ, ನಾನು ಜೀರಿಗೆ ಸಾಸ್ವೆ ಹಾಕೋತೀನಿ ರೀ ಇದಕ್ಕೆ. ಸೊ ಜೀರಿಗೆ ಸಾಸ್ವೆ ಇಲ್ರಿ, ಜೀರಿಗೆ ಇಷ್ಟೇ ಅದಾವೆ ನೋಡ್ರಿ ಇಲ್ಲಿ. ಜೀರಿಗೆ ಹಾಕೊಳಕತ್ತೀನಿ. ಸೊ ನೋಡ್ರಿ ಎಷ್ಟು ಜಲ್ದಿ ಚಟ್ಪಟ್ ಅಂತೇಳಿ ಸಿಡಾಗತ್ತು, ಎಣ್ಣೆ ಕಾಯ್ದದಲ್ರಿ ಅದಕ್ಕೆ. ರಚ್ಚು ಚಮಚ ತಾ ತಾ. ನಮ್ಮ ರಚ್ಚು ಏನು ಕೂಡ ಮಾತಾಗಲ್ರಿ ಅದು. ಅದಕ್ಕೆ ನಾನು ಇವಾಗ ಬೆಳ್ಳುಳ್ಳಿ ಪೇಸ್ಟ್ ಹಾಕೋತೀನಿ ರೀ ಫಸ್ಟ್. ಸೊ ಒಂದು ಸ್ವಲ್ಪ ಹಸಿ ಅದಲ್ರಿ, ಅದಕ್ಕೆಲ್ಲ ಸಿಡಿಯಾಗತ್ತದ ಅದು. ಇದಕ್ಕೆ ಇವಾಗ ಹಾಗೆ ಈರುಳ್ಳಿ ಹಾಕೋತೀನಿ ರೀ. ಸೊ ಸಿಡಿಯೋದು ಒಂದು ಸ್ವಲ್ಪ ಕಮ್ಮಿ ಆಯಿತು ನೋಡ್ರಿ ಈರುಳ್ಳಿ. ಆಮೇಲೆ ಮೆಣಸಿನ್ಕಾಯಿ ಹಾಕೊಂಡ. ಸೊ ಇದಕ್ಕೆ ಚಂದಾಗಿ ಇವಾಗ ಫ್ರೈ ಮಾಡ್ಕೋತೀನಿ ರೀ ನಾನು.
ಸೊ ಕೆಂಪಗಾಗತನ ಒಂದು ಸ್ವಲ್ಪ ಫ್ರೈ ಮಾಡ್ಕೊಂಡು ಆಮೇಲೆ ನಾನು ಇದಕ್ಕೆ ಟಮಾಟೆ ಹಾಕೋತೀನಿ ರೀ. ನೋಡ್ರಿ, ಎಷ್ಟು ಜಲ್ದಿ ಕೆಂಪಗಾದ ಅಂತೇಳಿ, ಯಾಕಂದ್ರೆ ಎಣ್ಣೆ ಜಲ್ದಿ ಗರಂ ಆಗಿತ್ತಲ್ರಿ. ಇವಾಗ ನೋಡ್ರಿ, ಟಮಾಟೆ ಹಾಕೊಳಕತ್ತೀನಿ ಅಷ್ಟು. ಸೊ ಚಂದಾಗಿ ಇದನ್ನು ಟಮಾಟೆ ಒಂದು ಸ್ವಲ್ಪ ಮೆತ್ತಗಾಗಬೇಕ್ರಿ, ಅಂದ್ರೆ ಮ್ಯಾಶ್ ಆಗ್ಬೇಕ್ರಿ ಚಂದಾಗಿ ಎಣ್ಣೆಗೆ. ಅಂದಕ ಮಸ್ತಾಗಿ ಟೊಮೆಟೊ ರೈಸ್ ಆಗ್ತದ್ರಿ. ಸೊ ಟೊಮೆಟೊ ರೈಸು ಎಲ್ಲರೂ ಇದು ಹಸಿ ಅಕ್ಕಿಲೇನು ಮಾಡ್ಕೋಬೋದು ರೀ. ಹಸಿ ಅಕ್ಕಿ ಅಂದ್ರೆ ನೀರ್ನಾಗ ಹಾಕಿ ಮಾಡ್ಕೋಬೋದು. ನಾವು ಯಾವ ರೀತಿ ಅನ್ನ ಕುದಿಸ್ತೇವಲ್ರಿ, ಆ ರೀತಿ ಹಾಕಿ ಕುದಿಸ್ಕೋಬೋದು. ಅದನ್ನು ಚಂದ ಆಗ್ತದ್ರಿ. ಅದಕ್ಕಿಂತ ಇದು ಬೆಸ್ಟ್ ಆಗ್ತದ್ರಿ ನನಗೆ ಅನ್ಸೋ ಮಟ್ಟಿಗೆ. ಯಾಕಂದ್ರೆ ಉದುವರ ಚಂದ ಆಗ್ತದಲ್ರಿ ಟೊಮೆಟೊ ರೈಸ್. ಅನ್ನನೂ ಕುದ್ದಿರ್ತದೆ, ಆಮೇಲೆ ಪಾಣೆನೂ ಎಲ್ಲ ಎಣ್ಣೆಗೆ ಮಸ್ತಾಗಿರ್ತೈತ್ರಿ. ಅದ್ರ ಕಲೆಗೆ ನಾನು ಹಿಂಗೆ ಮಾಡ್ತೀನಿ ರೀ ಯಾವಾಗ್ಲೂ. ಇದಕ್ಕೆ ಇವಾಗ ಒಂದು ಸ್ವಲ್ಪ ಉಪ್ಪು ಹಾಕೋತೀನಿ ರೀ. ಯಾಕಂದ್ರೆ ಆಲ್ರೆಡಿ ನಾನು ಅದ್ರಾಗ ಉಪ್ಪು ಹಾಕಿನಲ್ರಿ. ಅಂದ್ರೆ ಅಂದಾಗ ಉಪ್ಪು ಹಾಕಿ ಕುದಿಸಿರ್ತೇವೆ ರೀ. ಅದಕ್ಕೆಲ್ಲ ಇದಕ್ಕೆ ಮ್ಯಾಲ ಒಂದು ಸ್ವಲ್ಪ ಉಪ್ಪು ಹಾಕಿರ್ತೀನಿ ರೀ. ಸೊ ಪಾಣೆ ಹೊಡೆ ಮತ್ತಿಗೆ ಉಪ್ಪು ಹತ್ತಂಗಿಲ್ಲ ರೀ, ಅದು ಸಪ್ಪಗೆ ಹತ್ತೈತಿ. ಅದಕ್ಕೆಲ್ಲ ನಾನು ಮ್ಯಾಲ ಒಂದು ಸ್ವಲ್ಪ ಉಪ್ಪು ಹಾಕೊಂಡೀನಿ ನೋಡ್ರಿ. ಇವಾಗ ಇದಕ್ಕೆ ನಾನು ಕೊತ್ತಂಬರಿ ಹಾಕೋತೀನಿ ರೀ ಇವಾಗ ಒಂದು ಸ್ವಲ್ಪ. ಸೊ ಇದ್ರಾಗ ಒಂದು ಸ್ವಲ್ಪ ಹಾಕೊಂಡು ಮ್ಯಾಲ ಒಂದು ಸ್ವಲ್ಪ ಹಾಕ್ತೀನಿ ರೀ. ಇದಕ್ಕೆ ಇವಾಗ ಒಂದು ಸ್ವಲ್ಪ ಅರಿಶಿಣ ಹಾಕೋತೀನಿ ರೀ. ನೋಡ್ರಿ, ಅರಿಶಿಣ ಒಂದು ಸ್ವಲ್ಪ ಹಾಕೊಂಡಿನಿ. ಹಾಕೊಂಡ್ಕೆರೆ ನಾನೇನು ಗರಂ ಮಸಾಲೆ ತೊಗೊಂಡೇನಲ್ರಿ, ಅದೆಷ್ಟು ಹಾಕೊಳಕತ್ತೀನಿ ನೋಡ್ರಿ. ಸೊ ಟೇಸ್ಟ್ ಬರಲಿ ಅಂತೇಳಿ ಗರಂ ಮಸಾಲ ಹಾಕೊಂಡೀನಿ ರೀ ನಾನು. ಇದಕ್ಕೆ ಇವಾಗ ಒಂಚೂರು ನಿಂಬಿಕಾಯಿ ಹಿಂಡ್ಕೋತೀನಿ ನೋಡ್ರಿ. ಪೂರಾ ಏನು ಹಿಂಡ್ಕೊಳಲ್ರಿ, ಯಾಕಂದ್ರೆ ಪೂರಾ ಹಿಂಡ್ದೆ ಅಂದ್ರೆ ಹುಳಿ ಭಾಳ ಆಗ್ತದ್ರಿ. ಅದಕ್ಕೆಲ್ಲ ಸ್ವಲ್ಪ ಹಿಂಡ್ಕೊಂಡಿನಿ. ಟಮಾಟಿ ಹುಳಿ, ಅದು ಹುಳಿ, ಎಲ್ಲ ಹುಳಿ ಅಂದ್ಕೆರೆ ಜಾಸ್ತಿ ಇದಾಗ್ತದೆ ರೀ. ಅದಕ್ಕಲ್ಲಿಗೆ ಸ್ವಲ್ಪ ಹಾಕೊಂಡೀನಿ ರೀ. ನೋಡ್ರಿ, ಇವಾಗ ಒಂದು ಸ್ವಲ್ಪ ಖಾರ ಹಾಕೊಳಕತ್ತೀನಿ. ಸೊ ಮೆಣಸಿನ್ಕಾಯಿ ಹಾಕಿದಲ್ರಿ, ಅದಕ್ಕಲ್ಲಿಗೆ ಸ್ವಲ್ಪ ಖಾರ ಹಾಕೊಂಡಿನಿ. ಸೊ ಇವಾಗ ಎಲ್ಲ ಚೆಂದಾಗಿ ಮಿಕ್ಸ್ ಮಾಡ್ಕೊಳ್ತೀನಿ ನೋಡ್ರಿ. ಇವಾಗ ಲಾಸ್ಟಾಗಿ ನಾನು ಅನ್ನ ಹಾಕೊಳಕತ್ತೀನಿ ನೋಡ್ರಿ. ಸೊ ಫಸ್ಟ್ ನಾನು ಅನ್ನ ಒಡ್ಕೊಂಡು ಇಟ್ಕೊಂಡಿನಿ ರೀ. ಅದಕ್ಕೆ ಒಡ್ಕೊಂಡು ಇಟ್ಕೊಂಡು ಬಳಕ ಇವಾಗ ಹಾಕೊಳಕತ್ತೀನಿ ನೋಡ್ರಿ. ಬೆಳಗ್ಗೆ ಅನ್ನ ಜಾಸ್ತಿ ಉಳಿತಂದ್ರೆ ಈ ರೀತಿ ಸಾಯಂಕಾಲ ಮಾಡ್ಕೊಂಡು ತಿಂದ್ರೆ ಭಾರಿ ಆಗ್ತದೆ ರೀ. ಏನು ಮತ್ತೆ ಅನ್ನ ಮಾಡೋದೇ ಹತ್ತಂಗಿಲ್ಲ ರೀ, ಅಷ್ಟು ಚೆನ್ನಾಗಿರ್ತದೆ ಇದನ್ನು. ಇದಕ್ಕೆ ಇವಾಗ ಮಿಕ್ಸ್ ಮಾಡ್ಕೊತೀನಿ ನೋಡ್ರಿ ಚೆಂದಾಗಿ.
ಓ, ಎಲ್ಲ ಕಡೆ ಚೆಲ್ ಬಿಡ್ತ್ರಿ ಇದು. ಸೊ ಅನ್ನ ಜಾಸ್ತಿ ಆಯ್ತಲ್ರಿ, ಅದಕ್ಕೆಲ್ಲ ಕೈ ಒಮ್ಮೆಗೆ ಜರದ್ ಬಿಡ್ತು. ಸ್ವಲ್ಪ ಅನ್ನ ಚೆಲ್ತಿತ್ತು ಅವಾಗ. ಸೊ ಚಂದ ಮಿಕ್ಸ್ ಮಾಡ್ಕೋಬೇಕ್ರಿ ಎಲ್ಲ ಕಡೆಗೆ, ಇಲ್ಲಿಕಂದ್ರೆ ಒತ್ತಾಟೆ ಕೂತು ಬಿಡ್ತದ್ರಿ ಎಲ್ಲ. ನೋಡ್ರಿ, ಎಷ್ಟು ಚಂದ ಉದು ಆಗ್ಲತ್ತದ ಅಂತೇಳಿ. ಸೊ ಇವನು ರಾಸನ್ ಅಕ್ಕಿನೇ ಅವ್ರಿ, ನಮ್ಮ ಮನೆಗೇನು ಸಣ್ಣ ಅಕ್ಕಿ ತಂದಿಲ್ಲ ನಾವು. ಯಾಕಂದ್ರೆ ರಾಸನ್ ಅಕ್ಕಿ ಈ ಸಲ ಚಲೋ ಬಂದದ್ರಿ, ಹಳಿ ಅಕ್ಕಿ. ಸೊ ಅನ್ನ ಉದೂರ್ ಆಗ್ಲತ್ತದ್ರಿ. ನೋಡ್ರಿ, ಅದ್ರಾಗ ಜಾಸ್ತಿ ಟಮಾಟಿನೇ ಕಾಣಿಸಕತ್ತವು. ಇದಕ್ಕೆ ಮ್ಯಾಲ ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಕೊತ್ತಂಬರಿ ಇಟ್ಕೊಂಡಿನಲ್ರಿ, ಅದಿಷ್ಟು ಹಾಕೊಳಕತ್ತೀನಿ ನೋಡ್ರಿ. ಹಾಕೊಂಡ್ತೀರಿ ಇವಾಗ ಇದಕ್ಕೆ ಮತ್ತೊಮ್ಮೆ ಮಿಕ್ಸ್ ಮಾಡ್ಕೊತೀನಿ ರೀ. ಸೊ ಇದಕ್ಕೆ ನೀವು ಎಗ್ ರೈಸ್ನು ಮಾಡ್ಕೋಬೋದು ರೀ. ತತ್ತಿ ತಂದ್ಕೆರೆ ಹಾಕಿ ಎಗ್ ರೈಸ್ನು ಆತದ್ರಿ ಇದು. ಚಂದಾಗಿ ಅನ್ನ ಉಳ್ದೈತಂದ್ರೆ ಸೇಮ್ ಹೋಟೆಲ್ದಾಗ ಮಾಡ್ತಾರಲ್ರಿ, ಅದೇ ರೀತಿ ಆಗ್ಬಿಡ್ತೈತ್ರಿ ಅದನ್ನು. ಸೊ ರೆಡಿ ಆಯ್ತು ನೋಡ್ರಿ. ಇದಕ್ಕೊಂದು ಸ್ವಲ್ಪ ನಾನು ಗರಂ ಮಾಡ್ತೀನಿ, ಗರಂ ಮಾಡ್ತಾರೆ ತೆಗೆದು ಬಿಡ್ತೀನಿ ರೀ. ನನ್ನ ಸ್ಪೆಷಲ್ ಟೊಮೆಟೊ ರೈಸ ರೆಡಿ ಆಯ್ತು ನೋಡ್ರಿ, ನಮ್ಮ ಹಳ್ಳಿ ಕಡೆ ಮಾಡುವಂಥದ್ದು. ನೋಡ್ರಿ, ಟೊಮೆಟೊ ರೈಸ ರೆಡಿ ಐತೆ ನೋಡ್ರಿ. ಸೊ ಅದು ಈ ರೀತಿ ನಾನು ಇಟ್ಕೊಂಡೀನಿ ರೀ. ಈಗ ಉಣ್ಬೇಕಂತೇಳಿ. ನಾ ಉಣ್ಬೇಕನ್ನೋದ್ರಾಗ ನೋಡ್ರಿ ಇಲ್ಲಿ <laughs> ನಮ್ಮ ರಾಯಣ್ಣ ರಾಧಿಕಾ ಇಬ್ಬರು ಬಂದರು, ಅವ್ರು ಉಣ್ಬೇಕಂತೇಳಿ. ಸೊ ಇವಾಗ ಅವರಿಗೆ ಕೊಡ್ತೀನಿ ರೀ ನಾನು. ಅವ್ರ ಪಪ್ಪ ಬರ್ನ, ಅವ್ರ ಪಪ್ಪ ನಾನು ಊಟ ಮಾಡ್ತೀವಿ ರೀ. ಅವ್ರ ಪಪ್ಪನೂ ಬಂದಾರಿ, ಹೊರಗಡೆ ಹೋಗ್ಯಾರ್ರಿ ಅವರು. ಸೊ ಇಬ್ರು ಕೂತಾರ ನೋಡ್ರಿ, ಹ್ಯಾಂಗೆ ಕೂತಾರ. ರಾಯಣ್ಣ ಬೇಕು ಈಗ ಊಟ ಮಾಡ್ತೀರಿ, ಉಂಡು ಮುಕ್ಕೋತಿರಲ್ಲ? ಅವ್ರು ಊಟ ಮಾಡಿ ಮುಕ್ಕೋತಾರಂತ್ರಿ. ಸೊ ಅವರಿಬ್ಬರಿಗೆ ಕೊಡ್ತೀನಿ ರೀ ಮೊದಲು. ಸೊ ಅವರೇ ತಿಂತಾರೆ. ಅವ್ರಿಗೆ ಕೊಟ್ಟ ಬಳಕ ನಮ್ಮ ರಚ್ಚು ನೋಡ್ರಿ, ಹೊಟ್ಟೆಗೆ ಬೆಂಕಿ ಬಿತ್ತು. <laughs> ಎಷ್ಟು ಜಲ್ದಿ ಓಡ್ ಬಂದ್ರು ಅಂತೇಳಿ ಆಕಿನೂ ಉಳ್ಳಕ. ರಚ್ಚು, ಸುಡ್ತದ? ಸೂಪರ್ ಆಗ್ಯದ. ಹ್ಞೂ, ತಿನ್ರಿ, ಊಟ ಮಾಡಿ ಮಕ್ಕೋರಿ ಇವಾಗ. ಹೋಮ್ವರ್ಕ್ ಎಲ್ಲ ಆಯಿತು? ಹಾಂ, ಹೋಮ್ವರ್ಕ್ ಮಾಡ್ಯಾನ್ರಿ ಇವಾಗ. ಅವನಿಗೂ ಊಟ ಕೊಟ್ಟೀನಿ, ಅವರು ಊಟ ಮಾಡತ್ತಾರ ನೋಡ್ರಿ. ನಮ್ಮ ರಚ್ಚು, ರಚ್ಚು ಊಟ ಮಾಡತ್ತದಿ? ಯವ್ವ, ಹಾ ಇಲ್ಲ, ಖಾರ ಉಂತಿ, ಖಾರ ಉಂತಿ ಮಮ್ಮಿ. ನೋಡ್ರಿ, ಹ್ಯಾಂಗ ತೆಗ್ದು ತೆಗ್ದು ತಿನ್ನತ್ತಾಳ ಅಂತೇಳಿ. ಟಮಾಟೆ ಎಲ್ಲ ತೆಗ್ದು ತೆಗ್ದು ತಿನ್ನತ್ತೇಳ್ರಿ ಆಕಿನೂ. ಇಷ್ಟೇ ಅಂದ್ರೆ ನೋಡ್ರಿ ಎಷ್ಟು ಗೊತ್ತಾಗ್ತದ. ಸೊ ಇವಾಗ ಬರ್ರಿ, ಟಮಾಟೆ ರೈಸ ರೆಡಿ ಆಯಿತು. ಅವರು ಊಟ ಮಾಡ್ತಾರೆ, ಅವ್ರ ಪಪ್ಪ ಬರ್ನ ನಾವು ಊಟ ಮಾಡ್ತೇವೆ. ಇವತ್ತಿನ ಲಾಗ ಇಲ್ಲಿಗೆ ಎಂಡ್ ಮಾಡತ್ತೀವಿ. ಮತ್ತು ನಿಮ್ಗೆ ಎಲ್ಲರಿಗೂ ಮುಂದಿನ ವಿಡಿಯೋದಾಗ ಸಿಗ್ತೀವಿ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಸಪೋರ್ಟ್ ಮಾಡಿರಿ. ಮತ್ತೆ ಎಲ್ಲರಿಗೂ ನಾಳೆ ಸಿಗ್ತೀವಿ. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಬಾಯ್. ಎಲ್ಲರೂ ಬಾಯ್ ಮಾಡ್ರಯ್ಯ.
ಬಾಯ್.
ನೋಡ್ರಿ, ಅವರು ಬಾಯ್ ಮಾಡ್ತಾರೆ. ನಮ್ಮ ರಚ್ಚು ನೋಡ್ರಿ, ಬಾಯ್ ಮಾಡತ್ತಾಳ.